ಎಲ್ಲ ಸ್ಪರ್ಧಾರ್ಥಿಗಳಿಗೆ ನಮಸ್ಕಾರಗಳು. Karnataka Academy ಯಲ್ಲಿ TET 2025ಕ್ಕೆ ಸಂಬಂಧಪಟ್ಟಾಗ ಪ್ರಥಮ ಮತ್ತು ದ್ವಿತೀಯ ಪತ್ರಿಕೆ ಸಮಾಜ ವಿಜ್ಞಾನ ಅಭ್ಯರ್ಥಿಗಳಿಗೆ ಮತ್ತು ಗಣಿತ ವಿಜ್ಞಾನ ಅಭ್ಯರ್ಥಿಗಳಿಗೆ ಹಾಗೂ ಪತ್ರಿಕೆ 1 ಅಭ್ಯರ್ಥಿಗಳಿಗೆ ಉಚಿತವಾಗಿ 2 ಮಾಡೆಲ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ. ಸೊ ಯಾವ ರೀತಿಗೆ ಅಟೆಂಡ್ ಆಗ್ಬೋದು ಅಂತಕ್ಕಂಥದ್ದನ್ನು ಇಲ್ಲಿ ತಿಳಿಸ್ಕೊಡ್ತೀನಿ. ಪ್ಲೇಸ್ಟೋರ್ಗೆ ಹೋಗಿ Karnataka Academy ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ನೀವು ನಿಮ್ಮ ಇಮೇಲ್ ID, mobile number ಹಾಕಿ ಸೈನ್ ಇನ್ ಮಾಡ್ಕೊಳ್ಳಿ. ಸೊ ಇದಾದಮೇಲೆ ನೀವು ಇಲ್ಲಿ ಏನು ಹುಡುಕ್ಬೇಕಪ್ಪ ಅಂದರೆ TET paper solution ಇಲ್ಲಿದೆ ನೋಡಿ, ಕಾಣಿಸ್ತಾ ಇದೆ ನಿಮಗೆ. KTET model ಒಂದು ಕ್ವಶನ್ ಪೇಪರ್ ಅಂತ ಇದೆ 2025. ಇದರ ಮೇಲೆ ಕ್ಲಿಕ್ ಮಾಡಿ. ನ್ಯೂಲಿ ಆಡೆಡ್ ಕೋರ್ಸ್ ಅಂತ ಇರುತ್ತೆ. ಕೆಳಗಡೆ ಸ್ವೈಪ್ ಮಾಡ್ತಾ ಬನ್ನಿ. ಈಗ ನೋಡಿ ಈ ರೀತಿಯಾಗಿರುತ್ತೆ. ಇನ್ನು ಸ್ವೈಪ್ ಮಾಡ್ತಾ ಕೆಳಗಡೆ ಬನ್ನಿ. ಕೆಳಗಡೆ ಬಂದ್ಬಿಟ್ಟು ಇಲ್ಲಿ ನ್ಯೂಲಿ ಆಡೆಡ್ ಕೋರ್ಸಲ್ಲಿ ಬಂದಬೇಕು. ಸೆಕೆಂಡ್ ಆಪ್ಷನ್ ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ. ಓಕೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ನಿಮ್ಗೆ ಏನು ಮಾಡುತ್ತಂದರೆ ಆ್ಯಡ್ ಟು ಲೈಬ್ರರಿ ಅಂತ ಒಂದು ಆಪ್ಷನ್ ಬರುತ್ತೆ. ನಾನು ಆಲ್ರೆಡಿ ಆ್ಯಡ್ ಮಾಡಿರೋದ್ರಿಂದ ಇಲ್ಲಿ ಏನಾಗುತ್ತೆ ಅಂದರೆ ನನಗೆ ಸ್ಟಾರ್ಟ್ ಅಂತ ತೋರಿಸ್ತಾ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ತೀರಿ. ಸೊ ಇಲ್ಲಿ ನಿಮಗೆ ಇದು ಸಮಾಜ ವಿಜ್ಞಾನ, ಇದು ಮ್ಯಾಥ್ಸ್ ಸೈನ್ಸು, ಇನ್ನೂ 30 ಕ್ವಶನ್ಸು ಮಾಡ್ತಿದ್ದಾರೆ. ಸೊ ಇವತ್ತು 6 ಗಂಟೆಗೆ ಹತ್ತೊಟ್ಟಿಗೆ ಅದ್ರ ಜೊತೆಗೆ ಪೇಪರ್ 1 ಕೂಡ ಇದರಲ್ಲಿ ಬರುತ್ತೆ. ಪೇಪರ್ 1 ಕೂಡ ಇದರಲ್ಲಿ ಇರುತ್ತೆ ಅಂತಕ್ಕಂಥದ್ದನ್ನು ನೋಟ್ ಮಾಡ್ಕೋಬೇಕು. ಇನ್ನು ಮುಂದುವರೆದು ಇದನ್ನು ಯಾವ ರೀತಿಯಾಗಿ ಟೆಸ್ಟನ್ನು ಅಟೆಂಡ್ ಮಾಡ್ಬೋದು ಅಂತೇಳಿ ಒಂದು ಮಾಡೆಲ್ ಬೇರೆ ಬೇರೆ ಟೆಸ್ಟನ್ನು ಇಲ್ಲಿ ಅಟೆಂಡ್ ಮಾಡಿ ನಿಮಗೆ ಆನ್ಸರ್ಸನ್ನು ನಾನು ತೋರಿಸ್ತೀನಿ. ಓಕೆ, ಸೊ ಇಲ್ಲಿ ನೋಡೋಣ ಯಾವ ರೀತಿಯಾಗಿರುತ್ತೆ ಅಂತೇಳಿ. ಎಸ್, ಇಲ್ಲಿ ಒಂದು ಮಾಡೆಲ್ ಯಾವ ರೀತಿಯಾಗಿ ಅಟೆಂಡ್ ಮಾಡ್ಬೋದು ಅಂತೇಳಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದನ್ನು ನೀವು 6 ಗಂಟೆಗೆ ಮಾತ್ರ ಓಪನ್ ಮಾಡ್ಬೋದು. ಏನು ಮಾಡೆಲ್ ಟೆಸ್ಟ್ ಇದೆ ಇದ್ರ ಮೇಲೆ ಕ್ಲಿಕ್ ಮಾಡಿದೆ ನಾನು. ಜಸ್ಟ್ ಇಲ್ಲಿ ಬಂದಾಗ ನಿಮಗೆ ಇಲ್ಲಿ ಟೈಮಿಂಗ್ ಇರುತ್ತೆ, 2.5 ಗಂಟೆ ಕೊಟ್ಟಿರ್ತೀವಿ, 150 ಮಾರ್ಕ್ಸ್ ಇರುತ್ತೆ. ಸೊ ಅನ್ಲಿಮಿಟೆಡ್ ಅಟೆಂಪ್ಟ್ ಎಷ್ಟು ಬೇಕಾದರೂ ಸರಿ ನೀವು ಅಟೆಂಡ್ ಮಾಡ್ಬೋದು. ಇಲ್ಲಿ ಸ್ಟಾರ್ಟ್ ಅಂತ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೆಕ್ಸ್ಟ್ ಅಂತ ಕೊಡಿ. ಸೊ ಈ ರೀತಿಯಾಗಿದ್ದಾಗ ನಿಮ್ಗೆ ಇಲ್ಲೇನಾಗುತ್ತೆ ಅಂದರೆ ಆಪ್ಷನ್ಸು ತೋರಿಸುತ್ತೆ ಈ ರೀತಿಯಾಗಿ ಕ್ವಶನ್ ಮತ್ತು ಆನ್ಸರ್ಸು. ನೋಡಿ, ವಿಕಾಸದ ಅರ್ಥ ಅಂತ ಕೇಳಿದರೆ ಈಗ ಎತ್ತರ ಮತ್ತು ತೂಕದಲ್ಲಿ ಹೆಚ್ಚಳ, ಜೀವನ ಪರ್ಯಂತ ಕ್ರಮಬದ್ಧ ಹಾಗೂ ಪ್ರಗತಿಪರ ಬದಲಾವಣೆ, ಚಿಕ್ಕವನು ವಯಸ್ಕನಾಗುವುದು, ವಯಸ್ಕ ಮುದುಕನಾಗುವುದು. ಇಲ್ಲಿ ಸರಿ ಉತ್ತರ ಆಪ್ಷನ್ ಬಿ ಅಂತ ಇದೆ ಅನಿಸ್ತಾ ಇದೆ ಅಂದರೆ ಟಿಕ್ ಮಾಡಿ. ಇದು ನಿಮಗೆ ಬ್ಲೂ ಡಾಟ್ ಇಲ್ಲಿ ಫಿಲ್ ಆಗುತ್ತೆ. ಅದಾದಮೇಲೆ ಇಲ್ಲಿ ಕೆಳಗಡೆ ಬಂದ್ಬಿಟ್ಟು ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಕೊಡಬೇಕು. ಅದೇ ರೀತಿಯಾಗಿ ಎಲ್ಲ ಸೇವ್ ಆ್ಯಂಡ್ ನೆಕ್ಸ್ಟ್ ಕೊಡ್ತಾ ಹೋಗಿ ಲಾಸ್ಟ್ ಒಂದು 30 ಕ್ವಶನ್ಸ್ ಇಲ್ಲಿ ಡೈರೆಕ್ಟ್ ಈ ಕ್ವಶನ್ ಪೇಪರ್ ಕೂಡ ನೋಡ್ಕೋಬೋದು. ಇಲ್ಲಿ ನೋಡಿ, ಇಲ್ಲಿ ಕ್ಲಿಕ್ ಮಾಡಿದ್ರೆ ಅಂದರೆ ಕ್ವಶನ್ ಪೇಪರ್ ನಿಮಗೆ ವಿಸಿಬಲ್ ಆಗುತ್ತೆ ಎಲ್ಲಾನು. ಓಕೆನಾ? ಸೊ ಇದಾದಮೇಲೆ ನೆಕ್ಸ್ಟು ಇಲ್ಲಿ ಮೇಲ್ಗಡೆ ಒಂದು 4 ಡಾಟ್ ಕಾಣಿಸ್ತಾ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನಿಮ್ಗೆ ಡೈರೆಕ್ಟಾಗಿ ಯಾವ ಕ್ವಶನ್ಸ್ ಬೇಕೋ ಆ ಕ್ವಶನ್ಸ್ಗೆ ನೀವು ಹೋಗ್ಬೋದು. ಓಕೆ, ಈಗ ನಾನು ಸಬ್ಮಿಟ್ ಮಾಡ್ತೀನಿ. 30 ಕ್ವಶನ್ಸ್ಗೆ ಹೋಗ್ಬಿಟ್ಟು ಸಬ್ಮಿಟ್ ಅಂತ ಕೊಟ್ಟೆ. ನಾನು ಎಷ್ಟು ಅಟೆಂಡ್ ಮಾಡಿದ್ದೀನಿ ಅಂದರೆ ಕೇವಲ 1 ಮಾಡಿದ್ದೀನಿ, ಅದು ಕೂಡ ಇಲ್ಲಿ ನಿಮ್ಗೆ ತೋರಿಸುತ್ತೆ. ಹಾಂ, ಇದನ್ನು ಸಬ್ಮಿಟ್ ಅಂತ ಕೊಟ್ಟೆ ಅಂತ ಇಟ್ಕೊಳ್ರಿ. ಈಗ ವಾಪಸ್ ನಾನು ಅದೇ ಟೆಸ್ಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಈಗ ಫಾರ್ ಎಕ್ಸಾಂಪಲ್ ಇದನ್ನ ಟೆಸ್ಟನ್ನು ನಾನು ಅಟೆಂಡ್ ಮಾಡಿದ್ದೆ ಅಂತ ಇಟ್ಕೊಳ್ರಿ. ಸಾರಿ, ಇದನ್ನು ಅಟೆಂಡ್ ಮಾಡಿದ್ದೆ.
ಅಲ್ಲಿ ವ್ಯೂ ಅಂತ ತೋರಿಸುತ್ತೆ ನಿಮಗೆ, ಅದು ವಾಪಸ್ ಅಟೆಂಡ್ ಅಂತ ತೋರಿಸಲ್ಲ, ಏನಂತ ತೋರಿಸುತ್ತೆ ಇಲ್ಲಿ ನೋಡ್ರಿ. ಈಗ ಫಾರ್ ಎಕ್ಸಾಂಪಲ್ ಇದು ಸಬ್ಮಿಟ್ ಆಗಿದೆ, ಇಲ್ಲಿ ವ್ಯೂ ರಿಸಲ್ಟ್ ಅಂತ ಬರುತ್ತೆ. ಕಂಪ್ಲೀಟ್ ಆಗಿ ನೀವು ಸಬ್ಮಿಟ್ ಆದಾಗ ವ್ಯೂ ರಿಸಲ್ಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ರ್ಯಾಂಕಿಂಗು ಎಷ್ಟು ಜನ ಅಟೆಂಡ್ ಮಾಡಿದರೆ ಎಲ್ಲನೂ ತೋರಿಸ್ತಾ ಇದೆ. ಸೊ ಇಲ್ಲಿ ವ್ಯೂ ಸೊಲ್ಯೂಷನ್ ಅಂತ ಇರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಸೊ ಇಲ್ಲಿ ನೀವು ಆನ್ಸರ್ಸನ್ನು ಕಾಣ್ಬೋದು. ವಿಕಾಸದ ಅರ್ಥ ನೋಡ್ರಿ, ಇಲ್ಲಿ ಟಿಕ್ ಮಾಡಿದ್ದಾರೆ. ನೆಕ್ಸ್ಟ್ ಹಿಂಗೇನೆ ಸ್ವೈಪ್ ಮಾಡ್ತಾ ಹೋಗ್ಬೋದು ನೀವು. ಯಾವ್ಯಾವ ಆನ್ಸರ್ಸ್ ಇದಾವೆ ಎಲ್ಲನೂ ಆನ್ಸರ್ಸ್ ಇಲ್ಲಿ ಟಿಕ್ ಮಾಡಿರ್ತಕ್ಕಂಥದ್ದು. ಓಕೆ, ಸೊ ಈ ರೀತಿಯಾಗಿ ಟೆಸ್ಟನ್ನು ನೀವು ಅಟೆಂಡ್ ಮಾಡಿ. 6 ಗಂಟೆಗೆ ಇರುತ್ತೆ. ಸೊ ಇಲ್ಲಿ 6 ಗಂಟೆಗೆ ಬಂದುಬಿಟ್ಟು ಇದ್ರ ಮೇಲೆ ಕ್ಲಿಕ್ ಮಾಡ್ತೀರಿ, ಮಾಡೆಲ್ ಕ್ವಶನ್ ಪೇಪರ್ ಮೇಲೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಅದೇನಾಗುತ್ತೆ ಅಂದರೆ ಅದೇ ರೀತಿಯಾಗಿ ಓಪನ್ ಆಗುತ್ತೆ. ಓಕೆ, ಇಲ್ಲಿ ಟೈಮ್ ಕೂಡ ತೋರಿಸ್ತಾ ಇದೆ ಯಾವಾಗ ಓಪನ್ ಆಗುತ್ತೆ ಅಂತೇಳಿ. ಓಕೆನಾ? ಸೊ ಈ ರೀತಿಯಾಗಿ ನೀವು ಟೆಸ್ಟ್ ಅಟೆಂಡ್ ಮಾಡಿಕೊಂಡು ನಿಮ್ಮ ಒಂದು ಓದುಗಾರಿಕೆ ಯಾವ ರೀತಿಯಾಗಿ ನಡೆದಿತ್ತು ಅಂತಕ್ಕಂಥದ್ದನ್ನು ಪರೀಕ್ಷೆ ಮಾಡ್ಕೋಬೋದು. ಕೊನೆಯ ಗಳಿಗೆಯಲ್ಲಿ ಎಂಥ ಒಂದು ಅಂಶಗಳ ಮೇಲೆ ಗಮನ ಹರಿಸಬೇಕು ಅನ್ನೋದು ಕೂಡ ಗೊತ್ತಾಗುತ್ತೆ. ಆ್ಯಸ್ ಪರ್ ಡಿಪಾರ್ಟ್ಮೆಂಟ್ ಒಂದು ನಾರ್ಮ್ಸ್ ಏನಿದೆ ಅದ್ರ ಮೇಲೆ ಏನಾಗಿದೆ ಅಂದರೆ ಕ್ವಶನ್ ಪೇಪರಲ್ಲಿ ಬಿಲ್ಡ್ ಆಗಿರ್ತಕ್ಕಂಥದ್ದು. Thank you.